ನಮಸ್ಕಾರ, ನಮ್ಮ ಹೆಸರು ಅನಿಲ್ ಕುಮಾರ್ ಅಂತೇಳಿ, ನಮ್ಮ ಬ್ರದರ್ ಅಮರೇಶ್ ಅಂತೇಳಿ ಹೇಳ್ಬಿಟ್ಟು, ಇವ್ರ ಹೆಸರು ಗುಟ್ಟಳ್ಳಿ ಅವರು. ನಾವಿವಾಗ ನೂತನವಾಗಿ ಕೃಷಿ ಪರಿಕರಗಳ ಮಾರಾಟಗಾರರಾಗಿ ಇವಾಗ ಕೌಂಟ್ರ್ ಓಪನ್ ಮಾಡ್ತಾ ಇದ್ದೀವಿ. ಉದ್ಘಾಟನೆಗೆ ದೇವರಾಜ್ ಸರ್ ಬಂದಿದ್ದರು, CMR Srinath ಅಣ್ಣ ಅವರು ಬಂದಿದ್ದರು, ಮತ್ತು MP Mallesh Babu sir ಅವರು ಬಂದಿದ್ದರು, ಎಲ್ಲರೂ ಬಂದಿದ್ದರು. ನಾವು ಬಿತ್ತನೆ ಬೀಜ, ಕೀಟನಾಶಕ, ರಸಗೊಬ್ಬರ ಮತ್ತು ಕೃಷಿ ಪರಿಕರಗಳು, ಕೃಷಿಗೆ ಸಂಬಂಧಪಟ್ಟಿದ್ದು ಏನೇನು ಸಾಮಗ್ರಿಗಳು ಸಿಗುತ್ತೋ ಅದೆಲ್ಲನೂ ನಾವು ಇಲ್ಲಿ ಹೋಲ್ಸೇಲ್ ದರದಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲ ಡಿಪಾರ್ಟ್ಮೆಂಟ್ ಅಗ್ರಿಕಲ್ಚರ್ ಆಥರೈಸ್ಡ್ ಪ್ರಾಡಕ್ಟ್ಸ್ ಎಲ್ಲನೂ ನಾವು ಸೆಲ್ ಮಾಡ್ತಾ ಇದ್ದೀವಿ. ಮತ್ತು ರೈತರನ್ನ ಎಜುಕೇಟ್ ಮಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರ್ತದೆ. ರೈತರಿಗೆ ಎಲ್ಲ ಉಪಯೋಗ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಎಲ್ಲಿ ಬರುತ್ತೆ ಈ ಶಾಪ್ ಇದು?
ಈ ಶಾಪು APMC market, Kolar Malur ಮುಖ್ಯ ರಸ್ತೆಯಲ್ಲಿ ಇಂಡಿಯನ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಗೌಡ ಆಗ್ರೋ ಟ್ರೇಡರ್ಸ್ ಅಂತೇಳಿ. ಪ್ರೊಪ್ರೈಟರ್ ಬಂದು ಅಮರೇಶ್ ಅವರು ಇರ್ತಾರೆ. ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ. ನಾವಿಲ್ಲಿ BSc agriculture, ನಾವಿಲ್ಲಿ ಜಾಬ್ ಮಾಡ್ತಾ ಇದ್ದೀವಿ. ನಮ್ಮ ಬ್ರದರ್ ಜೊತೆಯಲ್ಲಿ ಇದ್ದೀನಿ ನಾನು. ನಾವು 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇದೇ ಫೀಲ್ಡಲ್ಲಿ, ಅಗ್ರಿಕಲ್ಚರಲ್ಲಿ. ಆ್ಯಸ್ ಎ ಫೀಲ್ಡ್ ಎಂಪ್ಲಾಯಿಯಿಂದನೂ ಮ್ಯಾನೇಜರ್ವರೆಗೂ ವರ್ಕ್ ಮಾಡಿದ್ದೀವಿ ಇದೇ ಫೀಲ್ಡಲ್ಲಿ. ನಾವು ಫೀಲ್ಡ್ ಆ್ಯಕ್ಟಿವಿಟೀಸು ಮಾಡ್ತೀವಿ, ಡೆಮಾನ್ಸ್ಟ್ರೇಷನ್ ಎಲ್ಲ ಮಾಡ್ತೀವಿ, ರಿಸಲ್ಟ್ಸ್ ಎಲ್ಲ ಚೆನ್ನಾಗಿ ಕೊಡ್ತೀವಿ ನಾವು. ಯಾವ ಪ್ರಾಬ್ಲಮ್ ಇದೆ ಏನು ಅಂತ ನಾವು ಫೀಲ್ಡ್ ಆ್ಯಕ್ಟಿವಿಟೀಸಲ್ಲಿ ನೋಡಿ ಅದಕ್ಕೆ ಸಂಬಂಧಪಟ್ಟಂಗೆ ಔಷಧಿಗಳನ್ನ ನಾವು ಬಿತ್ತನೆ ಬೀಜನ ಈ ಕ್ಲೈಮೇಟಿಗೆ ಸಂಬಂಧಪಟ್ಟಂಗೆ ಏನೇನು ಕೊಡಬೇಕು ಅನ್ನೋದನ್ನು ನಾವು ಕೊಡ್ತೀವಿ. ಟೆಕ್ನಿಕಲಿಯಾಗಿ ಸಪೋರ್ಟ್ ಚೆನ್ನಾಗಿ ಮಾಡ್ತೀವಿ ರೈತರಿಗೆ ಅಂತ.